ಮುಖ್ಯಮಂತ್ರಿ ಹೇಳಿಕೆನ ಬೆಳಗ್ಗೆ ಗಮನಿಸಿದ್ದೇನೆ ಅವರು ಹೇಳಿದ್ದಾರೆ ನಾನು ಯಾರಿಗೂ ಎದುರಲ್ಲ ಹೆದರೋ ಜಾಯಮಾನ ಅಲ್ಲ ಹೇಳಿದ್ದಾರೆ ಅಲ್ಲವೇ ಐ ಆರ್ ಕಾಪಿ ಕೋರ್ಟ್ನಲ್ಲಿ ಐ ಆರ್ ಹಾಕಬೇಕು ಅಂತ ಹೇಳಿ ಡೈರೆಕ್ಷನ್ ಕೊಟ್ಟು ತೀರ್ಪು ಕೊಟ್ಟ ನಂತರ ನಲವತ್ತೆಂಟು ಗಂಟೆಗಳ ಕಾಲ ಐ ಆರ್ ಹಾಕಲಿಲ್ಲ ಇವತ್ತು ಈ ಸರ್ಕಾರದಲ್ಲಿ ಕಳೆದ ಮೂರ್ನಾಲ್ಕು ತಿಂಗಳಿಂದ ನಿಮ್ಮ ಡಿ ಜಿ ಏನಿದ್ದಾರೆ ಅವ್ರ ಕಚೇರಿಗೆ ಹೆಣ್ಮಕ್ಳುಗಳನ್ನ ಕರೆಸ್ಕೊಂಡು ಯಾವ್ಯಾವ ಥರ ಅರ್ಜಿಗಳನ್ನು ಬರೆಸ್ಕೊಂಡು ಇಪ್ಪತ್ನಾಲ್ಕು ಗಂಟೆನಲ್ಲಿ ಎಫ್ ಐ ಆರ್ ಅರಿದು ಕೇಸ್ಗಳನ್ನು ಯಾವ ರೀತಿ ಹಾಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದೀರಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ನನ್ನ ಕಾರ್ಯಕ್ರಮಗಳನ್ನು ಸಹಿಸಲಾರದೆ ನಾನೇನಂಥ ಒಳ್ಳೆಯ ಕಾರ್ಯಕ್ರಮ ಕೊಡ್ತಾ ಇದ್ದೇನೆ ಅದನ್ನೆಲ್ಲ ಸಹಿಸಲಾರದೆ ಬಿ ಎ ಪಿ ಕಾಂಗ್ರೆಸ್ ಜೆ ಡಿ ಎಸ್ನ ಷಡ್ಯಂತ್ರ ಸರ್ಕಾರ ಅಂತ ಹೇಳಿ ಅಂತ ಪದೇ ಪದೇ ಹೇಳ್ತಾ ಇದ್ರಲ್ಲ ನಾಚಿಕೆ ಆಗಬೇಕು ನಿಮಗೆ ಇವತ್ತು ಸರ್ಕಾರವನ್ನು ಬಿ ಜೆ ಪಿಯ ಸರ್ಕಾರದ ಬಗ್ಗೆ ನರೇಂದ್ರ ಮೋದಿಯವ್ರ ಬಗ್ಗೆ ಮಾತನಾಡ್ತೀರಿ ಯಾವ ನೈತಿಕತೆ ಇಟ್ಕೊಂಡಿದ್ದೀರಿ ನರೇಂದ್ರ ಮೋದಿ ಬಗ್ಗೆ ಮಾತನಾಡ್ಲಿಕ್ಕೆ ನೀವು ಏನಿದೆ ಅವರಿಗೆ ಯಾವ ನೈತಿಕತೆ ಇಟ್ಕೊಂಡಿದ್ದಾರೆ ಕುಮಾರಸ್ವಾಮಿ ಮೇಲೆ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಬೇಲ್ನಲ್ಲಿದ್ದಾರೆ ನೂರು ಸಾವಿರ ಬಾರಿ ಹೇಳಾಗಿರಬೇಕು ಭಜನೆ ಅದು ರಾಜೀನಾಮೆ ಯಾಕೆ ಕೊಟ್ಟಿಲ್ಲ ಯಾಕೆ ಕೊಡೋದಕ್ಕೆ ನಾನು ರಾಜೀನಾಮೆ ನಾನೇನು ಮಾಡಿದ್ದೀನಿ ಬಂಡ ಬಣ್ತನದಲ್ಲಿ ಆಸ್ತಿ ಲೂಟಿ ಮಾಡಿರೋದು ಸರ್ಕಾರದ ನೀವು ನಾನೇನು ತಪ್ಪೇ ಮಾಡಿಲ್ಲ ಅಂತೇಳಿ ಬಣ್ಣತನದ ಹೊರಟಿದ್ದೀರಿ ನಾನೇನು ತಪ್ಪು ಮಾಡಿದೆ ನಾನು ಯಾಕಪ್ಪ ರಾಜೀನಾಮೆ ಕೊಡಲಿ ಎಫ್ ಐ ಆರ್ ಐ ಎಸ್ ಜಾಮ್ ಜಾಮೀನು ತಗೊಂಡಿದ್ದೀನಿ ಜಾಮೀನು ಯಾಕೆ ತಗೊಂಡೆ ನೂರು ಬಾರಿ ಹೇಳಿದ್ದೀನಿ ಎರಡು ಸಾವಿರದ ಹದಿಮೂರರಲ್ಲಿ ನೀವು ಮುಖ್ಯಮಂತ್ರಿ ಆಗಿ ಒಬ್ಬ ಕೆಂಪಣ್ಣ ಅಂತ ಒಬ್ಬನಿ ಇಟ್ಕೊಂಡಿದ್ರಲ್ಲ ಕಾನೂನು ಇದ್ದು ನಿಮ್ಮ ಪೊಲೀಸ್ ಇಲಾಖೆಯ ಎಕ್ಸ್ಪರ್ಟು ಕೆಂಪಯ್ಯ ನನ್ನನ್ನು ಒಂದು ದಿನವಾದರೂ ಇಷ್ಟೆಲ್ಲ ಆಟ ಆಡ್ತಾನೆ ನಮ್ಮ ವಿರುದ್ಧ ಹಲವಾರು ಏನು ಒಂದು ಮುಜುಗುರು ಕೀಡು ಮಾಡ್ತಾ ಇದ್ದಾನೆ ಒಂದು ದಿನವಾದರೂ ಜೈಲಿಗೆ ಕಳಿಸ್ಬೇಕು ಅಂತೇಳಿ ಕಾನೂನು ಬಯರವಾಗಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಈ ಕುಮಾರಸ್ವಾಮಿ ಕೆಣದಂಥ ನೀವು ಪಾರದರ್ಶಕ ಆಳ್ತವೆ ನಿಮ್ಮದು ಕೇಂದ್ರ ಸರ್ಕಾರ ವಿರೋಧ ಪಕ್ಷಗಳನ್ನು ಬಗ್ಗೆ ಬಡಿತಾರೆ ನೀವೇನು ಮಾಡ್ತಾಯಿದ್ದೀರಿ ನಿಮ್ಮ ಕೆಲಸ ಏನು ಇವತ್ತಿಲ್ಲಿ ಬಂದಿದ್ದೀನಲ್ಲ ನಾನಿಲ್ಲಿ ಏನು ತಪ್ಪು ಮಾಡಿ ಬಂದಿಲ್ಲ ನಾನು ಏನು ಕಾನೂನು ಬಾರ ಆದೇಶ ಮಾಡಿ ಬಂದಿಲ್ಲ ಇಲ್ಲಿ ಎಸ್ ಬರಲಿ ಕೇಳಿದ್ದಾರೆ ಮಧ್ಯಾಹ್ನದಿಂದಲೇ ಹೇಳ್ತಾ ಇದ್ದೀರಿ ಮೂರು ದಿವಸದಿಂದ ನೋಟಿಸ್ ಕೊಟ್ಟರು ಅಂತ ಹೇಳಿದಲ್ಲ ಈಗ ಚರ್ಚೆ ಮಾಡಲ್ಲ ನಾನೇ ಸ್ವಯಂ ಪ್ರ ಸ್ವಯಂ ಪ್ರೇರಣೆಯಿಂದ ಇವತ್ತು ಬಂದು ಆ ಅಧಿಕಾರಿಗಳಿಗೆ ಏನು ಕೇಳಿದ್ದಾರೆ ಎಲ್ಲದಕ್ಕೂ ನನ್ನ ಉತ್ತರ ಏನು ಕೊಡಬೇಕು ಕೊಟ್ಟಿದ್ದೇನೆ ನಾಳೆ ದಿನ ಅಯ್ಯೋ ನಾಳೆ ದಿನ ಕೊಡ್ತೀನಿ ಬನ್ನಿ ನಾಳೆ ಹನ್ನೊಂದು ಗಂಟೆಗೆ ಬನ್ನಿ ಭಾಳ ವಿಷಯ ಇದೆ ನಾನು ಮೊನ್ನೆ ಒಂದು ಮಾತು ಹೇಳಿದ್ದೀನಿ ಈ ಸರ್ಕಾರದಲ್ಲಿರ್ತಕ್ಕಂಥ ಕೆಲವು ಪೊಲೀಸ್ ಅಧಿಕಾರಿಗಳು ಹಿರಿಯ ಅಧಿಕಾರಿಗಳು ದರೋಡೆ ಅಂತ ಹೇಳಿದ್ದೇನೆ ಅದರ ದಾಖಲೆಗಳನ್ನು ನಾಳೆ ದಿನ ಬಿಡುಗಡೆ ಮಾಡ್ತೀನಿ ಬನ್ನಿ ನಾಳೆ ಮಾತಾಡೋಣ ನಾಳೆ ಬನ್ನಿ ಹನ್ನೊಂದು ಗಂಟೆಗೆ ಹೌದು ಕಾನೂನು ವ್ಯಾಪ್ತಿಯಲ್ಲಿ ನಡೀತದೆ ಎಫ್ ಐ ಆರ್ ಹೌದು ಎಫ್ ಐ ಆರ್ ಹಾಕಿದ್ದಾರೆ ಈ ಇವರು ಈ ಅಧಿಕಾರಿಗಳನ್ನ ಇಟ್ಕೊಂಡು ಯಾವ ತನಿಖೆ ಮಾಡಿಸ್ತಾರೆ ಎಫ್ ಐ ಆರ್ ಆಗಿದೆ ತನಿಖೆ ಆಗಿ ನಡೀತಿದೆ ನೋಡೋಣಂತೆ ಯಾರು ಅರ್ಧ ರಾತ್ರಿ ಬೆಚ್ಚ ಬಿಚ್ಚು ಕೂತ್ಕರಲ್ಲ ಮೊನ್ನೆ ರಾತ್ರಿನೂ ಮೊನ್ನೆ ರಾತ್ರಿನೂ ಅರ್ಧ ರಾತ್ರಿಯಲ್ಲಿ ಎದ್ದು ಡಾಕ್ಟರ್ ಕರ್ಸ್ಕೊಂಡ್ರಲ್ಲ ಹೆದರಿಕೆ ಕರ್ಸ್ಕೊಂಡ್ರು ಯಾಕೆ ಕರ್ಸ್ಕೊಂಡ್ರಂತೆ ನಾನು ಮತ್ತೆ ಬರೋ ಅಂತ ಅವಶ್ಯಕತೆ ಇಲ್ಲ ಅವ್ರು ಏನು ಕೇಳಿದ್ದಾರೆ ಎಲ್ಲ ಕೊಟ್ಟಾಗಿದೆ ಯಾರು ಗಾಬರಿ ಆಗ್ಬೇಡಿ ಪಾಪ ನಿಮ್ಗೆ ನನ್ನ ಗಂಡ ಗಂಡಾಂತರ ಅಂತೇಳಿ ಅನುಕಪ್ಪನ ಪಡಬೇಡಿ ನನ್ನ ಮೇಲೆ ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತೀನಿ ನಾಡಿನ ಜನತೆಗೆ ಹೇಳ್ತೇನೆ ಯಾರೋ ನಮ್ಮ ಮಾಧ್ಯಮದ ಸ್ನೇಹಿತರು ಕುಮಾರಸ್ವಾಮಿಗೆ ಸಂಕಷ್ಟ ಅಂತ ಹೇಳಿದ್ರೆ ಕುಮಾರಸ್ವಾಮಿಗೆ ಯಾವ ಸಂಕಷ್ಟವೂ ಬರಲ್ಲ ಅಂತ ತಪ್ಪು ಮಾಡಿಲ್ಲ ನಾಡಿನ ಜನತೆಗೆ ಹೇಳ್ತೇನೆ ನಮ್ಮ ಮಾಧ್ಯಮದ ಸ್ನೇಹಿತರು ಭಾಳ ಜನ ಇದ್ದೀರಿ ನನಗೆ ಆತ್ಮೀಯರು ಏನಪ್ಪ ನಮ್ಮ ಕುಮಾರ್ ಏನಾಯಿತು ಅಂತ ನೀವು ಯಾರು ಅನುಕಂಪ ಪಡಬೇಡಿ ನನಗೇನೂ ಆಗೋಲ್ಲ ನಾಳೆ ದಿನ ಬನ್ನಿ ಹನ್ನೊಂದು ಗಂಟೆಗೆ ಹಲವಾರು ವಿಷಯಗಳನ್ನು ಸುದೀರ್ಘವಾಗಿ ಚರ್ಚೆ ಮಾಡೋಣ ಥ್ಯಾಂಕ್ ಯು